ಬಂಧುಗಳೇ, ಇವತ್ತು ಬೆಂಗಳೂರು ಪ್ರೀಡಂ ಪಾರ್ಕ್ನಲ್ಲಿ ಸಾಮೂಹಿಕ ಉಪವಾಸ ಸತ್ಯಾಗ್ರಹ ಪ್ರಾರಂಭಗೊಂಡಿದೆ. ಕರ್ನಾಟಕದ ವಿವಿಧ ವಿಭಾಗಗಳಿಂದ ಸಾರಿಗೆ ನೌಕರರು ಜಮಾಯಿಸುತ್ತಿದ್ದಾರೆ. ಸಾರಿಗೆ ನೌಕರರು ಇವತ್ತು ಒಟ್ಟಾಗಿ ಧರಣಿ ಸತ್ಯಾಗ್ರಹವನ್ನು ಮಾಡುವರು. ಸರಿಸುಮಾರು 10,000ರಿಂದ 15,000 ಜನರು ಸೇರುವ ಸಾಧ್ಯತೆ ಉಂಟು. ಸಾರಿಗೆ ನೌಕರರು ತಮ್ಮ ಬೇಡಿಕೆಗಳ ಕೂಗು ಇವತ್ತು ವಿಧಾನಸೌಧಕ್ಕೆ ಮುಟ್ಟಿಸಲಿದೆ. ಇತರೆ ಚಿತ್ರದುರ್ಗ ವಿಭಾಗದಲ್ಲಿ ಕಾರ್ಮಿಕರು ದ್ವಾರ ಸಭೆಯ ಮೂಲಕ ತಮ್ಮ ಬೇಡಿಕೆಗಳನ್ನು ಒತ್ತಾಯಿಸಿದ್ದಾರೆ ಮತ್ತು ಜಂಟಿ ಕ್ರಿಯಾ ಸಮಿತಿಯವರು ಕರಪತ್ರಗಳನ್ನು
ಜಂಟಿ ಕ್ರಿಯಾ ಸಮಿತಿಗೆ 5ನೇ ತಾರೀಕು ಮುಷ್ಕರ, 5ನೇ ತಾರೀಕು ಮುಷ್ಕರ.
ನಮ್ಮ ಬೇಡಿಕೆಗಳು ಈಡೇರಲಿ, ನಮ್ಮ ಬೇಡಿಕೆಗಳು, ನಮ್ಮ ನ್ಯಾಯವಾದ ಬೇಡಿಕೆಗಳು, ನಮಗೆ ಬರಬೇಕಾದ ಹಿಂಬಾಕಿ ಆರ್ಥಿಕ ಸೌಲಭ್ಯ ಬೇಕೇ ಬೇಕು.
ಹಂಚುತ್ತಾರೆ.
ಯಾವುದೇ ಕಾರಣಕ್ಕೂ ನಾವು ಒಂದು ಒಂದು ಪೈಸೆನೂ ಬಿಡುವುದಿಲ್ಲ. ನಮ್ಮ ಶ್ರಮದ ಫಲ ನಮಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಧಿಕಾರಿಗಳು ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಶ್ರೀ ಎಸ್.ಆರ್. ಅದರಗುಂಚಿಯವರು ಕನಕಪುರ ಘಟಕದಲ್ಲಿ ದ್ವಾರ ಸಭೆ ನಡೆಸಿದ್ದಾರೆ.
ಕಾರ್ಮಿಕ ಸಂಘಟನೆ ಜಂಟಿ ಕ್ರಿಯಾ ಸಮಿತಿಗೆ
ಇದು ಅಲ್ಲದೆ ಬಾಗಲಕೋಟದಲ್ಲಿ ಲೇಬರ್ ಆಫೀಸರ್ ಇವರಿಗೆ ಕರಪತ್ರವನ್ನು ಹಂಚಿ ಮುಷ್ಕರದಲ್ಲಿ ಪಾಲ್ಗೊಳ್ಳಲು ವಿನಂತಿಸಿಕೊಂಡಿದ್ದಾರೆ.
5ನೇ ಆಗಸ್ಟ್ 2025ಕ್ಕೆ ನಡೆಯುವ ಅನಿರ್ದಿಷ್ಟ ಮುಷ್ಕರಕ್ಕೆ 38 ತಿಂಗಳ ಅರಿಯರ್ಸು, 38 ತಿಂಗಳ ಅರಿಯರ್ಸು.
ಇದರ ಜೊತೆಗೆ ಎಲ್ಲ ಘಟಕಗಳಲ್ಲಿ ದ್ವಾರ ಸಭೆಗಳು ನಡೆಯುತ್ತಿದ್ದು ಮತ್ತು ಜಂಟಿ ಕ್ರಿಯಾ ಸಮಿತಿಯವರು
2024ರ ಅಗ್ರಿಮೆಂಟು.
ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಕರಪತ್ರಗಳನ್ನು ಹಂಚುತ್ತಿದ್ದಾರೆ ಮತ್ತು ಮುಷ್ಕರಕ್ಕೆ ಬೆಂಬಲವನ್ನು ಕೇಳುತ್ತಿದ್ದಾರೆ.
Thank you for watching my video.